Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮದುವೆ. ಕವನ, ನನಗೆ ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ, ನೇರವಾಗಿಯೇ ಹೇಳಿಬಿಡುತ್ತೇನೆ. ನಾನು ನಿನ್ನನ್ನು ಪ್ರೀತಿ ಮಾಡುತ್ತಿದ್ದೇನೆ. ಇದೇನು ಚಂದ್ರ, ನಾನು ನಿನಗೆ ಚಾಕ್ಲೇಟ್ ಕೊಡುತ್ತಿದ್ದೇನೆ ಎನ್ನುವಷ್ಟು ಸುಲಭವಾಗಿ ಹೇಳುತ್ತಿದ್ದೀಯಲ್ಲ? ಅಂದರೆ ನನ್ನ ಪ್ರೀತಿ ಒಂದು ಚಾಕ್ಲೇಟಿಗೆ ಸರಿಸಮಾನ ಎನ್ನುವುದು ನಿನ್ನ ಮಾತಿನ ಅರ್ಥವೇ? ಮತ್ತಿನ್ನೇನು, ನಾನು ಈ ಹುಡುಗರ ಪ್ರೀತಿಗೆ ಕೊಡುವ ಬೆಲೆ ಇಷ್ಟೇ. ಚಾಕ್ಲೇಟು ಬಾಯಿಗೆ ಹಾಕಿಕೊಂಡರೆ ಹೆಚ್ಚೆಂದರೆ 2 ನಿಮಿಷ ಇರಬಹುದೇನೋ, ಆಮೇಲೆ ಕರಗಿ ಮಾಯವಾಗಿ ಬಿಡುತ್ತದೆ. ಕೆಲವು ಚಾಕ್ಲೇಟ್ ಮೇಲೆ ಮಾತ್ರ ಸಿಹಿ, ಒಳಗೆಲ್ಲ ಕಹಿ. ಕಹಿಗೆ ಸಿಹಿಯ ಲೇಪನ ಮಾಡಿರುತ್ತಾರೆ. ನಿಮ್ಮ ಪ್ರೀತಿಯೂ ಅಷ್ಟೇ, ಮೊದಲು ಸಿಹಿ ತೋರಿಸಿ ಆಮೇಲೆ ಕಹಿ ಕೊಟ್ಟು ಜೊತೆಗೆ ಕೈ ಕೊಟ್ಟು ಓಡಿ ಹೋಗಿ ಬಿಡುತ್ತೀರಿ. ನೀವು ಹುಡುಗಿಯರೇನು ಸಂಭಾವಿತರೇ ಹಾಗಾದರೆ? ಇದೇ ಮಾತು ಹುಡುಗಿಯರಿಗೂ ಅನ್ವಯಿಸಿ ನಾನು ಕೂಡ ಹೇಳಬಹುದಲ್ಲವೇ? ಹೇಳಿಕೋ ಹೋಗು, ನಾನೇನು ಬೇಡವೆನ್ನುವುದಿಲ್ಲ. ಅಷ್ಟಕ್ಕೂ ನಾನೇನು ನಿನ್ನಲ್ಲಿ ಬಂದು ನನ್ನ ಪ್ರೀತಿ ಮಾಡುತ್ತೀಯಾ ಎಂದು ಕೇಳಲೇ ಇಲ್ಲವಲ್ಲ. ಹಾಗಾದರೆ ಪ್ರೀತಿ ಮಾಡುವುದು ತಪ್ಪೆ? ಅದು ಒಂದು ಅಪರಾಧವೇ? ಅದನ್ನು ನನ್ನಲ್ಲಿ ಹೇಗೆ ಕೇಳುತ್ತೀಯಾ? ನನಗೆ ಮಾಡಲು ಬೇಕಾದಷ್ಟು ಕೆಲಸಗಳಿವೆ, ಕಾಣಲು ಬೇಕಾದಷ್ಟು ಕನಸುಗಳಿವೆ. ನನ್ನ ಬಾಳಿನ ಗುರಿ ಬೇರೆಯೇ ಇದೆ. ಪ್ರೀತಿ ಪ್ರೇಮ ಎಂದು ಕಾಲಹರಣ ಮಾಡುತ್ತಾ ದೇವರು ಕೊಟ್ಟ ಅಮೂಲ್ಯ ಬದುಕನ್ನು ವ್ಯರ್ಥ ಮಾಡಿಕೊಳ್ಳಲು ನನಗಿಷ್ಟವಿಲ್ಲ. ನಾನು ನಿನ್ನ ಪ್ರೀತಿ ಮಾಡುವುದರಿಂದ ನಿನ್ನ ಕನಸಿಗೇನೂ ಭಗ್ನ ಉಂಟಾಗುವುದಿಲ್ಲ, ನಿನ್ನ ಗುರಿ ಸಾಧನೆಗೆ ಅಡ್ಡಿಯೇನೂ ಉಂಟಾಗುವುದಿಲ್ಲ ಎಂದು ಭರವಸೆ ಕೊಡಬಲ್ಲೆ. ನಿನ್ನ ಕನಸನ್ನು ನನಸು ಮಾಡಲು, ನಿನ್ನ ಗುರಿಯನ್ನು ತಲುಪಲು ನನ್ನ ಪ್ರೀತಿ ನಿನಗೆ ಪ್ರಯೋಜನವಾಗುತ್ತದೆಯೇ ಹೊರತು ತೊಂದರೆಯಂತೂ ಆಗುವುದಿಲ್ಲ ಎಂದೆನು. ಇದು ನಾನು ಕಾಣುತ್ತಿರುವ ಕನಸು, ನಾನೇ ನನಸು ಮಾಡಿಕೊಳ್ಳಬೇಕು. ಇದು ನನ್ನ ಗುರಿ, ಇದನ್ನು ನಾನೇ ತಲುಪಬೇಕು. ಇದಕ್ಕೆ ನಿನ್ನ ಪ್ರೀತಿಯ ಸಹಕಾರವಾಗಲಿ ಪ್ರೋತ್ಸಾಹವಾಗಲಿ ನನಗೆ ಬೇಕಿಲ್ಲ. ಹಾಗಾದರೆ ನಿನ್ನ ಹೃದಯದಲ್ಲಿ ಪ್ರೀತಿಗೆ ಜಾಗವಿಲ್ಲವೇ? ಪ್ರೇಮಕ್ಕೆ ಅವಕಾಶವಿಲ್ಲವೇ? ನೀನು ಪ್ರೀತಿ ಪ್ರೇಮದ ಕನಸು ಯಾವತ್ತೂ ಕಾಣುವುದೇ ಇಲ್ಲವೇ ಎಂದನು ಚಂದ್ರ. ನನ್ನ ರೀತಿಯಲ್ಲೇ ಹೇಳಬೇಕೆಂದರೆ ನಾನು ಕಾಣುವ ಕನಸುಗಳಿಗೆ, ನಾನು ತಲುಪುವ ಗುರಿಗೆ ಈ ಹರೆಯದ ಪ್ರೀತಿ ಎನ್ನುವುದು ಒಂದು ತಡೆಗೋಡೆ ಕಟ್ಟಿ ನಿಲ್ಲಿಸದಂತೆ ಆಗಿಬಿಡುತ್ತದೆ ಎಂದಳು. ಹರಿಯುವ ನದಿಗೆ ತಡೆಗೋಡೆ ಕಟ್ಟಿ ನಿಲ್ಲಿಸಬಹುದು, ಹರೆಯದ ಪ್ರೀತಿಗೆ ತಡೆಗೋಡೆ ಕಟ್ಟಿ ನಿಲ್ಲಿಸಲು ಸಾಧ್ಯವೇ? ಹಾಗೇನಾದರೂ ಮಾಡಿದರೆ ನೀನು ಹರೆಯವೆಂಬ ರಭಸವಾಗಿ ಹರಿಯುವ ಹೊಳೆಯಲ್ಲಿ ಪ್ರೀತಿ ಪ್ರೇಮವೆಂಬ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತೀಯ. ಅದರ ಜೊತೆ ಪ್ರೀತಿ ಪ್ರೇಮಕ್ಕೆ ವಿರುದ್ಧವಾಗಿ ನೀನೇ ಕಟ್ಟಿಕೊಂಡ ತಡೆಗೋಡೆಯೋ ಕೂಡ ಕೊಚ್ಚಿಕೊಂಡು ಹೋಗಿಬಿಡುತ್ತದೆ, ನೋಡುವಿಯಂತೆ.
ಅಷ್ಟೊಂದು ಬಲವಿದೆಯೇ ನಿನ್ನ ಹರಿಯವೆಂಬ ಹುಚ್ಚು ಹೊಳಗೆ? ಅಷ್ಟೊಂದು ಶಕ್ತಿ ಇದೆಯೇ ನಿನ್ನ ಪ್ರೀತಿ ಪ್ರೇಮವೆಂಬ ಪ್ರವಾಹಕ್ಕೆ ಎಂದಳು. ನೀನೇ ನೋಡುವೆಯಂತೆ ಪ್ರೀತಿ ಪ್ರೇಮದ ಸೆಳೆತ ಎಂಥದ್ದು ಎಂದು. ಆದರೆ ಅದು ನಿನಗೆ ಗೊತ್ತಾಗುವುದು ಪ್ರೀತಿ ಪ್ರೇಮವೆಂಬ ಹೊಳೆಯ ಪ್ರವಾಹದಲ್ಲಿ ಬಿದ್ದು ಈಜಾಡಲು ಗೊತ್ತಾಗದೆ ಒದ್ದಾಡುವಾಗ ಮಾತ್ರ. ಹಾಗಾದರೆ ನೋಡಿಯೇ ಬಿಡೋಣ, ಅದು ಹೇಗೆ ನೀನು ನನ್ನನ್ನು ಪ್ರೀತಿ ಪ್ರೇಮದ ಹೊಳೆಯಲ್ಲಿ ಕೆಡವುತ್ತೀಯೋ ಎಂದು. ಹಾಗಾದರೆ ಇದು ನೀನು ನನಗೆ ಹಾಕುತ್ತಿರುವ ಸವಾಲು ಎಂದು ಸ್ವೀಕರಿಸಲೇ? ಓಹೋ, ಹಾಗೆಯೇ ತಿಳಿದುಕೋ. ಯಾರು ಬೇಡ ಎನ್ನುತ್ತಾರೆ? ನನಗೆ ಬದುಕಿನಲ್ಲಿ ಸವಾಲು ಎಂದರೆ ಯಾಕೋ ತುಂಬ ಇಷ್ಟ. ಅದನ್ನು ಗೆದ್ದಾಗ ಹೇಳಿಕೊಳ್ಳಲಾಗದಷ್ಟು ಸಂತೋಷ. ಆ ಅನುಭೂತಿ ಅನುಭವಿಸುವುದೇ ಒಂದು ರೀತಿಯ ಆನಂದ ಮತ್ತು ಥ್ರಿಲ್ ಕೊಡುತ್ತದೆ. ಓಹೋ, ನಿನಗೆ ಥ್ರಿಲ್ ಬೇಕಲ್ಲವೇ? ನಿನ್ನ ಥ್ರಿಲ್ಗೆ ಬಿಲ್ ತೆರುವಂತೆ ನಾನು ಮಾಡುತ್ತೇನೆ. ಒಮ್ಮೆ ನೀನು ಸೋತರೆ ನನ್ನ ಪ್ರೀತಿಗೆ ಶರಣಾಗುತ್ತೀಯಾ? ಸೋತರಲ್ಲವೇ ಆ ಮಾತು? ಸೋತಾಗ ನೋಡಿಕೊಳ್ಳೋಣ. ಮಾತಿಗೆ ತಪ್ಪುವಳಲ್ಲ ಈ ಕವನ. ಹೀಗೆ ಸವಾಲು ಪ್ರತಿಸವಾಲು ಹಾಕಿ ಕವನ ಮತ್ತು ಚಂದ್ರ ಪ್ರೇಮ ಸಮರಕ್ಕೆ ನಾಂದಿ ಹಾಡಿದರು. ಚಂದ್ರ ಕವನಾಳ ಪ್ರೀತಿಯ ಗೆಲ್ಲಲು ತನ್ನದೇ ಆದ ವಿಭಿನ್ನ ಯೋಜನೆ ಹಾಕಿಕೊಂಡ. ಕೀಳು ದರ್ಜೆಯ ಹಾಸ್ಯಾಸ್ಪದ ಪ್ರಯೋಗಗಳನ್ನು ಮಾಡಲು ಹೋಗಲೇ ಇಲ್ಲ. ಕವನ ತುಂಬ ಜಾಣೆ, ಸೂಕ್ಷ್ಮಗ್ರಹಿ ಎನ್ನುವುದು ಆತನಿಗೆ ಮೊದಲೇ ತಿಳಿದಿತ್ತು. ನಾನವಳನ್ನು ಪ್ರೀತಿಯ ಬಲೆಯಲ್ಲಿ ಕೆಡವಬಾರದು, ಅವಳಾಗಿಯೇ ಬಂದು ನನ್ನ ಪ್ರೀತಿಯ ಬಲೆಯಲ್ಲಿ ಬೀಳಬೇಕು, ಹಾಗೆ ಏನಾದರೂ ಅಪಾಯ ಆಗದಂತೆ ಉಪಾಯ ಮಾಡಬೇಕು ಎಂದು ಆಲೋಚಿಸಿ ಪ್ರೇಮ ಸಮರಕ್ಕೆ ಸಿದ್ಧನಾದ. ಮೊದಲು ಕವನಾಳ ಆಪ್ತ ಸ್ನೇಹಿತೆಯರ ಪರಿಚಯ ಮಾಡಿಕೊಂಡು ಅವರಿಗೆಲ್ಲ ತುಂಬ ಆಪ್ತನಾಗಿ ಬಿಟ್ಟ. ಆದರೆ ಕವನಾಳಿಂದ ಮಾತ್ರ ಆದಷ್ಟು ದೂರವೇ ಉಳಿದುಬಿಟ್ಟ. ಕವನಾಳನ್ನು ಅಪರಿಚಿತಳಂತೆ ನೋಡಲು ಆರಂಭಿಸಿಬಿಟ್ಟ. ಕಂಡರೂ ಕಾಣದಂತೆ ತಪ್ಪಿಸಿಕೊಂಡೇ ಓಡಾಡತೊಡಗಿದ. ತನ್ನ ನಯ ವಿನಯ ಸದ್ಗುಣಗಳಿಂದ ಕವನಾಳ ಆಪ್ತ ಸ್ನೇಹಿತೆಯರ ಮನ ಗೆದ್ದುಬಿಟ್ಟ. ಅವರೆಲ್ಲರೂ ಕವನಾಳ ಎದುರಿಗೆ ಚಂದ್ರನನ್ನು ಮನಸಾರೆ ಹೊಗಳಲು ಆರಂಭಿಸಿಬಿಟ್ಟರು. ನೋಡೆ ಕವನ, ನಮ್ಮ ಕಾಲೇಜಿನ ಹೀರೋ ಚಂದ್ರ ಅಲ್ಲಿ ಹೋಗುತ್ತಿದ್ದಾನೆ. ನೋಡಲು ಹುಡುಗಿಯರ ಕನಸಿನ ರಾಜಕುಮಾರನ ಥರ ಇದ್ದಾನೆ. ಅದೇನು ರೂಪ, ಗುಣ, ನಯ, ವಿನಯ, ಅದೇನು ಗಾಂಭೀರ್ಯ. ನಾವೇನಾದರೂ ಪ್ರೀತಿ ಮಾಡುವುದಿದ್ದರೂ ಈತನನ್ನೇ, ಮದುವೆ ಆಗುವುದಿದ್ದರೂ ಈತನನ್ನೇ ಎಂದು ಎಲ್ಲರೂ ಒಟ್ಟಿಗೆ ಹೇಳಿದಾಗ ಕವನ, ನಿಮ್ಮ ಚಂದ್ರ ಎನ್ನುವವನು ಒಬ್ಬನೇ ಅಲ್ಲವೇ? ಅದು ಹೇಗೆ ಎಲ್ಲರೂ ಸೇರಿ ಅವನನ್ನು ಪ್ರೀತಿ ಮಾಡಿ ಮದುವೆ ಆಗುತ್ತೀರಾ ಎಂದು ಕೇಳಿದಾಗ ಆತ ಕಲಿಯುಗದ ಕೃಷ್ಣ, ಎಲ್ಲೆಲ್ಲೂ ಎಲ್ಲರಲ್ಲೂ ಇದ್ದಾನೆ ಎಂದು ಹೇಳಿಬಿಟ್ಟರು. ಹಾಗಾದರೆ ಹೋಗಿ ಎಲ್ಲರೂ ಅವನನ್ನೇ ಪ್ರೀತಿ ಮಾಡಿ ಅವನನ್ನೇ ಮದುವೆ ಮಾಡಿಕೊಳ್ಳಿ. ಆ ದ್ವಾಪರದ ಕೃಷ್ಣನಿಗೆ 16,000 ಪತ್ನಿಯರಂತೆ, ಈ ಕಲಿಯುಗದ ಕೃಷ್ಣನಿಗೆ 16 ನಾರಿಯರಾದರೂ ಇರಬೇಕಲ್ಲ.
ನೀವೆಲ್ಲ ಆತನಲ್ಲಿಗೆ ಹೋಗಿ ಅರ್ಜಿ ಹಾಕಿಕೊಳ್ಳಿ, ನಿಮ್ಮ ಆಸೆ ಆತ ಈಡೇರಿಸಬಹುದು ಎಂದು ಸಿಟ್ಟಿನಿಂದ ಕವನ ಹೇಳಿಬಿಟ್ಟಳು. ಕವನ ಕೂಡ ಹರಿಯದ ಸುಂದರ ಯುವತಿ. ಚಂದ್ರನ ಜೊತೆ ಮಾತನಾಡುವಾಗ ಮಾತ್ರ ಈ ಪ್ರೀತಿ ಪ್ರೇಮ ಇದೆಲ್ಲ ನನಗೆ ಬೇಕಿಲ್ಲ, ನನಗಿದರಲ್ಲಿ ಆಸಕ್ತಿಯೂ ಇಲ್ಲ ಎಂದು ಹೇಳಿಬಿಟ್ಟಿದ್ದಳು. ಎಲ್ಲರೂ ಚಂದ್ರನನ್ನು ಹೊಗಳುತ್ತಿರುವಾಗ, ಅವನನ್ನು ಮೆಚ್ಚಿಕೊಳ್ಳುತ್ತಿರುವಾಗ ಹರೆಯದ ಯುವತಿಯಾದ ಅವಳಿಗೆ ಏನೂ ಅನಿಸದಿರಲು ಸಾಧ್ಯವೇ? ತನ್ನಲ್ಲಿ ಪ್ರೀತಿ ಬಯಸಿ ಬಂದವನನ್ನು ಎಲ್ಲರೂ ಬಯಸಿ ಬಯಸಿ ಪ್ರೀತಿ ಮಾಡಲು ಹಾತೊರೆಯುತ್ತಿದ್ದಾರಲ್ಲ. ತನ್ನಲ್ಲಿ ಪ್ರೀತಿ ಭಿಕ್ಷೆ ಬೇಡಿದವನನ್ನು ಎಲ್ಲರೂ ಸೇರ್ಕೊಂಡು ಪ್ರೀತಿ ಭಿಕ್ಷೆ ಬೇಡುತ್ತಿದ್ದಾರಲ್ಲ ಎನ್ನುವ ಈರ್ಷ ಅವಳಲ್ಲೀಗ ಮನೆ ಮಾಡಿಬಿಟ್ಟಿತು. ಎಲ್ಲರೂ ಹೊಗಳುತ್ತಾರೆ ಎಂದರೆ ಏನಾದರೂ ಒಂದು ವಿಶೇಷತೆ ಚಂದ್ರನಲ್ಲಿ ಇರಲೇಬೇಕಲ್ಲವೇ? ನೋಡಿಯೇ ಬಿಡೋಣ. ಆದರೆ ಇತ್ತೀಚೆಗೆ ಆತ ಯಾಕೋ ಏನೋ ತನ್ನೆದುರು ಕಾಣಿಸಿಕೊಳ್ಳುತ್ತಲೇ ಇಲ್ಲವಲ್ಲ. ಕಂಡರೂ ಕಾಣದಂತೆ ಹಾಗೆಯೇ ಹೋಗಿಬಿಡುತ್ತಾನೆ. ಎಲ್ಲರೂ ತನ್ನನ್ನು ಕಾಲೇಜ್ ಕ್ವೀನ್, ಕಾಲೇಜ್ ಬ್ಯೂಟಿ ಎನ್ನುವಾಗ ಈತ ಮಾತ್ರ ನಿರ್ಲಕ್ಷಿಸುತ್ತಿದ್ದಾನೆ ಎಂದರೆ ಒಂದು ತನ್ನನ್ನು ಬೇಕಂತಲೇ ಅವಮಾನ ಮಾಡಲು ಇರಬೇಕು, ಇಲ್ಲದೆ ಹೋದರೆ ಎಲ್ಲಿಯಾದರೂ ತನ್ನ ಮಾತಿನಿಂದ ಬೇಸರ ಮಾಡಿಕೊಂಡಿರಬೇಕು ಎಂದೆಲ್ಲ ಆಲೋಚನೆ ಮಾಡತೊಡಗಿದಳು. ಚಂದ್ರ ಅವಳ ಈಗೋಗೆ ಬಲವಾದ ಏಟನ್ನೇ ಕೊಟ್ಟು ಬಿಟ್ಟಿದ್ದ. ಸುಂದರವಾದ ಹುಡುಗಿಯರಿಗೆ ತಮ್ಮನ್ನು ಯಾರಾದರೂ ನಿರ್ಲಕ್ಷಿಸಿದರೆ ಸಹಜವಾಗಿಯೇ ತುಂಬಾ ಕೋಪ ಬಂದುಬಿಡುತ್ತದೆ. ಕವನ ಇದಕ್ಕೇನು ಹೊರತಾಗಿರಲಿಲ್ಲ. ಒಮ್ಮೆ ಕವನ ಲೈಬ್ರರಿಯಿಂದ ಹೊರಬರುತ್ತಿರುವಾಗ ಚಂದ್ರ ಒಳಬರುವುದನ್ನು ನೋಡಿದಳು. ಹೇ ಚಂದ್ರ, ಇಲ್ಲಿ ಬಾ, ನಿನ್ನ ಬಳಿ ಸ್ವಲ್ಪ ಮಾತನಾಡುವುದಿದೆ. ಕ್ಷಮಿಸು ಕವನ, ನನಗೀಗ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ಇನ್ನೊಮ್ಮೆ ಬೇಕಾದರೆ ಮಾತನಾಡೋಣ. ನಿನ್ನ ಅರ್ಜೆಂಟ್ ಕೆಲಸ ಏನೆಂದು ನನಗೆ ಗೊತ್ತಿದೆ. ನೀನೀಗ ಕಲಿಯುಗದ ಕೃಷ್ಣನ ಅವತಾರ ಎತ್ತಿರುವೆ ಎಂದು ನನಗೆ ಗೊತ್ತು. ನಿನ್ನ ಗೋಪಿಯರೇನು ಎಲ್ಲೂ ಓಡಿ ಹೋಗುವುದಿಲ್ಲ. ಸುಮ್ಮನೆ ನನ್ನ ಹಿಂದೆ ಬಾ, ತುಂಬಾ ದಿಮಾಕು ತೋರಿಸಬೇಡ ಎಂದು ಗದರಿಸಿಯೇ ಆತನನ್ನು ತನ್ನ ಹಿಂದೆ ಬರುವಂತೆ ಹೇಳಿದಳು. ಚಂದ್ರ ಅನಿವಾರ್ಯವಾಗಿ ಕವನಾಳ ಅನುಸರಿಸಿ ಹೋಗಲೇಬೇಕಾಯಿತು. ಕಾಲೇಜಿನ ಹೊರಗಡೆ ಕೈತೋಟದ ಪಕ್ಕದಲ್ಲೇ ಇರುವ ಹುಲ್ಲು ಹಾಸಿನಲ್ಲಿ ಇಬ್ಬರೂ ಕುಳಿತುಕೊಂಡರು. ಕವನಾಳೆ ಮೊದಲು ಮಾತಿಗೆ ಪೀಠಿಕೆ ಹಾಕಿದಳು. ಏನು, ಈ ನಮ್ಮ ಚಂದ್ರ ಈಗ ಹಗಲಿನಲ್ಲೂ ಹರೆಯದ ಹುಡುಗಿಯರ ಹೃದಯದಲ್ಲಿ ಹುಣ್ಣಿಮೆಯ ಬೆಳದಿಂಗಳು ತುಂಬುತ್ತಿಹನು? ಕವಿದಿರಲು ಕವನಾಳ ಕತ್ತಲೆಯೋ ಚಂದ್ರನ ಬಾಳಲಿ ಹುಡುಕುತಿಹನು ಬೇರೆ ಹುಡುಗಿಯರಲ್ಲಿ ಬಾಳ ಬೆಳಕನು ಎಂದನು. ಮಾತಿನಲ್ಲಿಯೇ ಕವನ ಕಟ್ಟಿ ಕವನಾಳ ಮನಗೆಲ್ಲಲು ಆಲೋಚನೆಯೇ. ನನಗೆ ಸವಾಲು ಹಾಕಿ ಬೆನ್ನು ತೋರಿಸಿ ಓಡಿ ಹೋಗುವುದು ಯಾವ ನ್ಯಾಯ ಚಂದ್ರ? ಕಂಡರೂ ಕಾಣದಂತೆ ಹೋಗುವಷ್ಟರ ಮಟ್ಟಿಗೆ ನಾನು ಬೇಡವಾದಿನಿ ನಿನಗೆ ಚಂದ್ರ ಎಂದಳು. ನಿನ್ನ ಕನಸುಗಳಿಗೆ, ನಿನ್ನ ಗುರಿಗೆ ಎಲ್ಲಿ ನಾನು ಅಡ್ಡಗೋಡೆಯಾಗಿ ಬಿಡುವೆನೋ ಎಂದು ಭಯಗೊಂಡು ನಿನ್ನಿಂದ ದೂರ ಸರಿದೆ ಅಷ್ಟೇ, ಮತ್ತೇನಿಲ್ಲ ಎಂದನು. ಹಾಗಂತ ಹೇಳಿ ಕಾಲೇಜಿನಲ್ಲಿರುವ ಕಂಡ ಕಂಡ ಹುಡುಗಿಯರನ್ನೆಲ್ಲ ಬುಟ್ಟಿಗೆ ಹಾಕಿಕೊಳ್ಳುವುದು ಯಾವ ನ್ಯಾಯ?
ನಾನೇನು ಅವರ ಹಿಂದೆ ಬಿದ್ದಿಲ್ಲ, ಬುಟ್ಟಿಗೂ ಹಾಕಿಕೊಳ್ಳಲಿಲ್ಲ. ಬೆಲ್ಲ ಇರುವ ಕಡೆ ಇರುವೆ ಬರುವುದು ಸಹಜ. ಬೆಲ್ಲವೇನೋ ಇರುವೆಗಳನ್ನು ಹುಡುಕಿಕೊಂಡು ಹೋಗುವುದಿಲ್ಲವಲ್ಲ ಎಂದೆನು. ನಿನ್ನ ರೂಪ, ಗುಣ, ನಡತೆಗಳ ಬಗ್ಗೆ ಇಷ್ಟೊಂದು ಅಹಂಕಾರ ಇರಬಾರದು ಚಂದ್ರ. ಅಮಾಯಕ ಹುಡುಗಿಯರ ಮನದಲ್ಲಿ ಇಲ್ಲ ಸಲ್ಲದ ಕನಸುಗಳನ್ನು ಬಿತ್ತಿ ಕೈ ಕೊಡಬಾರದು. ನನಗೆ ಅಹಂಕಾರವೇ? ಹಾಗೇನಾದರೂ ಇದ್ದಿದ್ದರೆ ನಿನ್ನ ಮುಂದೆ ಬಂದು ಪ್ರೇಮ ಭಿಕ್ಷೆ ಬೇಡುತ್ತಿರಲಿಲ್ಲ. ಹುಡುಗಿಯರ ಹಿಂದೆ ಬಿದ್ದು ಅವರನ್ನು ಹಳ್ಳಕ್ಕೆ ಬೀಳಿಸುವ ದುರ್ನಡತೆ ನನ್ನಲ್ಲಿ ಇಲ್ಲವೇ ಇಲ್ಲ. ನಾನು ಯಾರ ಹಿಂದೆಯೂ ಬಿದ್ದಿಲ್ಲ. ನಾನು ಬಿದ್ದಿದ್ದು ಒಬ್ಬಳ ಹಿಂದೆ ಮಾತ್ರ ಆಗಿತ್ತು. ಈಗಾಗಲೇ ಅವಳಿಂದ ಮಂಗಳಾರತಿ ಮಾಡಿಸಿಕೊಂಡಾಗಿದೆ. ಇನ್ನು ಬೇರೆ ಹುಡುಗಿಯರ ಸಹವಾಸ ಮಾಡುವುದೆಲ್ಲಿಂದ ಬಂತು? ನಾನೆಲ್ಲಿ ನಿನಗೆ ಮಂಗಳಾರತಿ ಮಾಡಿರುವೆನು ಮಾರಾಯ? ನನಗೆ ಪ್ರೀತಿ ಪ್ರೇಮದಲ್ಲಿ ಆಸಕ್ತಿ ಇಲ್ಲ ಎಂದು ಮಾತ್ರ ಹೇಳಿದ್ದೇನೆ ಹೊರತು ನನ್ನನ್ನು ನೋಡಲೇಬೇಡ, ನನ್ನೊಡನೆ ಮಾತನಾಡಲೇಬೇಡ ಎಂದೇನೂ ಹೇಳಲಿಲ್ಲವಲ್ಲ. ನನ್ನ ನೋಡಿದೊಡನೆ ನೀನು ಹೀಗೆ ಮುಖ ತಿರುಗಿಸಿಕೊಂಡು ಹೋದರೆ ನನ್ನ ಸ್ನೇಹಿತೆಯರೆಲ್ಲ ನಿನಗೂ ಚಂದ್ರಾಗೂ ಏನಾದರೂ ಮನಸ್ತಾಪವಾಗಿದೆಯೇ ಎಂದು ಕೇಳುತ್ತಾರೆ. ಅವರಿಗೆಲ್ಲ ಏನೆಂದು ಉತ್ತರ ಕೊಡಲಿ ನೀನೇ ಹೇಳು. ನಮ್ಮ ಸವಾಲಿನಲ್ಲಿ ಮಾತನಾಡಬಾರದು, ನೋಡಬಾರದು ಎನ್ನುವ ನಿಯಮವೇನೂ ಇಲ್ಲವಲ್ಲ. ನೀನು ಎಲ್ಲರ ಜೊತೆ ನಗುನಗುತ್ತಾ ಮಾತನಾಡಿ ನನ್ನೊಬ್ಬಳ ಜೊತೆ ಮಾತನಾಡದೆ ಹೋದರೆ ನನಗೆಷ್ಟು ಬೇಸರವಾಗುತ್ತದೆ ಎನ್ನುವ ಕಲ್ಪನೆಯಾದರೂ ನಿನಗಿದೆಯೇ? ನಿನ್ನ ದೃಷ್ಟಿಯಲ್ಲಿ ಪ್ರೀತಿ ಮಾಡದೇ ಇರುವುದು ಒಂದು ಅಪರಾಧವೇ? ಛೆಛೆ, ಹಾಗೇನೂ ಇಲ್ಲ. ನನ್ನಿಂದ ನಿನಗೆ ತೊಂದರೆ ಆಗಬಾರದು ಎನ್ನುವುದಷ್ಟೇ ನನ್ನ ಉದ್ದೇಶ, ಬೇರೆ ಯಾವ ದುರುದ್ದೇಶವೂ ಇಲ್ಲ ಎಂದೆನು. ಪ್ರೀತಿ ಮಾಡುವುದಿಲ್ಲವೆಂದಕ್ಷಣ ಒಳ್ಳೆಯ ಸ್ನೇಹಿತರಾಗಿರಲೇಬಾರದು ಎಂದೇನೋ ನಾನು ಹೇಳಿಲ್ಲವಲ್ಲ. ನೀನು ಮಾತನಾಡುವುದರಿಂದ, ಸ್ನೇಹದಿಂದ ಇರುವುದರಿಂದ ನನಗ್ಯಾವ ತೊಂದರೆಯೂ ಇಲ್ಲ, ತಿಳಿಯಿತೆ? ಸರಿ ಆಯಿತು ಕವನ. ಆಗ ಪ್ರೀತಿ ಬೇಡವೆಂದೆ, ಈಗ ಪ್ರೀತಿ ಬೇಡ, ಆದರೆ ಸ್ನೇಹ ಇರಲಿ ಎನ್ನುತ್ತಿದ್ದೀಯಾ. ನಿನಗೆ ಹೇಗೆ ಬೇಕೋ ಹಾಗೆಯೇ ಇರುತ್ತೇನೆ. ನನಗೀಗ ಲೈಬ್ರರಿಯಲ್ಲಿ ಸ್ವಲ್ಪ ಕೆಲಸವಿದೆ, ನಾನಿನ್ನು ಬರುತ್ತೇನೆ. ಬಾಯ್ ಬಾಯ್ ಕವನ ಎಂದು ಹೇಳಿ ಚಂದ್ರ ಲೈಬ್ರರಿ ಕಡೆ ಹೊರಟು ಹೋದ. ಇಷ್ಟೆಲ್ಲ ಮಾತುಕತೆಯಾದ ಮೇಲೂ ಚಂದ್ರ ಮಾತ್ರ ತನ್ನ ಬಿಗಿಪಟ್ಟನ್ನು ಸಡಿಸಲೇ ಇಲ್ಲ. ಕವನ ಮಾತನಾಡಿಸಿದರೆ ಎಷ್ಟು ಬೇಕೋ ಅಷ್ಟೇ ಮಾತನಾಡಿ ಮುಗಿಸಿಬಿಡುತ್ತಿದ್ದ. ಬೇರೆ ಒಂದೇ ಒಂದು ಪದವು ಆತನ ಕಡೆಯಿಂದ ಬರುವುದಿಲ್ಲವಾಗಿತ್ತು. ಇದರಿಂದ ಕವನ ತುಂಬಾ ನೊಂದುಕೊಂಡು ಬಿಟ್ಟಳು. ಸುಂದರ ಹುಡುಗಿಯರು ಏನನ್ನಾದರೂ ಸಹಿಸಿಕೊಳ್ಳುತ್ತಾರೆ. ತಮ್ಮ ಸೌಂದರ್ಯವನ್ನು ನಿರ್ಲಕ್ಷಿಸಿ ಉದಾಸೀನ ಮಾಡುವ ಸ್ಮಾರ್ಟ್ ಆಗಿ ಇರುವ ಹುಡುಗರನ್ನು ಮಾತ್ರ ಸುಮ್ಮನೆ ಬಿಡುವುದೇ ಇಲ್ಲ. ಎಲ್ಲರೂ ತನ್ನನ್ನು ಮಾತನಾಡಿಸಲು ನಾ ಮುಂದು ತಾ ಮುಂದು ಎಂದು ಹಾತೊರೆಯುತ್ತಿರುವಾಗ ಈ ಚಂದ್ರ ಏನು ಸೊಕ್ಕು, ನೋಡಿಯೇ ಬಿಡೋಣ. ಆತ ಮಾತನಾಡಿಸದಿದ್ದರೆ ಏನಾಯಿತು? ನನ್ನ ಸ್ನೇಹಿತೆಯರ ಕಣ್ಣು ಕುಕ್ಕುವಂತೆ ನಾನೇ ಆತನ ಜೊತೆ ಸ್ನೇಹ ಬೆಳೆಸುತ್ತೇನೆ, ಉರಿದುಕೊಳ್ಳುವವರು ಉರಿದುಕೊಳ್ಳಲಿ ಎಂದು ಕವನ ಚಂದ್ರನ ಹಿಂದೆಯೇ ಓಡಾಡುತ್ತಾ ಸದಾ ಅವನ ನೆರಳಾಗೆ ಇರತೊಡಗಿದಳು. ಚಂದ್ರ ಮಾತ್ರ ತನ್ನ ಬಿಂಕ ಬಿಗುಮಾನ ಬಿಟ್ಟುಕೊಡಲೇ ಇಲ್ಲ.
ಚಂದ್ರ ತನ್ನ ಮನದಲ್ಲೇ ನಕ್ಕ. ಈ ಹುಡುಗಿಯರೇ ಹಾಗೆ, ಬೇಡಿದರೆ ಓಡಿಸುತ್ತಾರೆ, ಓಡಿದರೆ ಬೇಡುತ್ತಾರೆ, ಬೆನ್ನು ಹತ್ತಿ ಹಿಂಬಾಲಿಸುತ್ತಾರೆ. ಮೀನಿನ ಹೆಜ್ಜೆ ಹೆಣ್ಣಿನ ಮನಸ್ಸು ಊಹೆಗೂ ನಿಲುಕದು ಎಂದು ಮನದಲ್ಲೇ ಹೇಳಿಕೊಂಡ. ಇಲ್ಲಿ ಚಂದ್ರ ಇನ್ನೊಂದು ಜಾಣೆಯ ಬಲೆಯ ಹೆಣೆದ. ಕವನಾಳಿಗೆ ಗೊತ್ತಾಗದ ಹಾಗೆ ಅವರ ಮನೆಯವರನ್ನು ಪರಿಚಯ ಮಾಡಿಕೊಂಡು ಅವರಿಗೆ ತುಂಬಾ ಆತ್ಮೀಯನಾಗಿ ಬಿಟ್ಟ. ಇದ್ದರೆ ಇಂತಹ ಹುಡುಗನಿರಬೇಕು ಎಂದು ಅವರಿಂದ ಹೊಗಳಿಸಿಕೊಂಡು ಬಿಟ್ಟ. ಇದೆಲ್ಲ ಕವನಾಳಿಗೆ ಗೊತ್ತಾಗದ ಹಾಗೆ ಪ್ಲಾನ್ ಮಾಡಿ ರಹಸ್ಯ ಕಾಪಾಡಿಕೊಂಡು ಬಿಟ್ಟ ಚಂದ್ರ. ಇತ್ತ ಚಂದ್ರ ತನ್ನ ಪ್ರೀತಿಯ ಮನೆಗೆ ಒಂದೊಂದೇ ಇಟ್ಟಿಗೆ ಜೋಡಿಸುತ್ತಾ ಪ್ರೇಮದ ಸೌಧ ಕಟ್ಟುತ್ತಾ ಹೋದ. ಹಾಗೆ ಅತ್ತ ಕವನಾಳ ದೃಢ ನಿರ್ಧಾರವೆಂಬ ಗೋಡೆಯಲ್ಲಿಯ ಇಟ್ಟಿಗೆ ಒಂದೊಂದಾಗಿ ಕುಸಿಯುತ್ತಾ ಹೋಯಿತು. ಅವಳ ಬಾಳೆಂಬ ಶಾಂತಿಸಾಗರದಲ್ಲಿ ಪ್ರೀತಿ ಪ್ರೇಮವೆಂಬ ಸುನಾಮಿ ಉಂಟಾಗಿ ಅನುರಾಗದ ಅಲೆಗಳು ಏಳತೊಡಗಿದವು. ಆ ಅನುರಾಗದ ಅಲೆಗಳು ಅವಳ ಗುರಿ ಛಲ ಎಲ್ಲವನ್ನೂ ಹೊತ್ತು ತಂದು ದಡಕ್ಕೆ ಸೇರಿಸಿಬಿಟ್ಟಿತು. ಒಂದು ದಿನ ಕವನ ಚಂದ್ರನೊಡನೆ, ಚಂದ್ರ, ಈ ಪ್ರೀತಿ ಎಂಬ ಪ್ರವಾಹದ ಸುಳಿವು ನನ್ನನ್ನು ತನ್ನತ್ತ ಸೆಳೆದುಕೊಂಡು ಬಿಟ್ಟಿದೆ. ಶಾಂತವಾಗಿದ್ದ ನನ್ನ ಬಾಳೆಂಬ ನದಿಯಲ್ಲಿಯೋ ಈ ಪ್ರೀತಿಯ ಪ್ರವಾಹ ಇಷ್ಟು ಬೇಗ ಬರುತ್ತದೆ ಎಂದು ನಿರೀಕ್ಷಿಸಿರಲೇ ಇಲ್ಲ. ಮೊದಲೇ ನನಗೆ ಈ ಬಾಳೆಂಬ ನದಿಯಲ್ಲಿ ಈಜಲು ಬರುವುದೇ ಇಲ್ಲ. ಸ್ವಲ್ಪ ಸ್ವಲ್ಪವಾಗಿ ಮುಳುಗುತ್ತಿದ್ದೇನೆ ಎನ್ನುವ ಭಯ ಈಗ ನನ್ನ ಕಾಡುತ್ತಿದೆ. ಪೂರ್ತಿ ಮುಳುಗುವ ಮುನ್ನ ನನ್ನ ಕಾಪಾಡುವ ಕೈಯೊಂದು ಬೇಕಾಗಿದೆ. ಕೈ ನೀಡಿ ಮೇಲಕ್ಕೆತ್ತುವೆಯ ನನ್ನ? ಹೆದರಬೇಡ ಕವನ, ನೀನು ಈಗ ದೃಢ ನಿರ್ಧಾರ, ಛಲ, ಗುರಿ ಎನ್ನುವ ದಡದಲ್ಲಿಯೇ ನಿಂತಿರುವೆ. ನಿನ್ನನ್ನು ಈ ಪ್ರೀತಿಯ ಪ್ರವಾಹವೇನೂ ಮಾಡದು. ಈ ಪ್ರೀತಿಯ ಪ್ರವಾಹದ ಭೀತಿ ಸ್ವಲ್ಪ ಸಮಯವಷ್ಟೇ, ಆಮೇಲೆ ಅದು ತಾನಾಗಿಯೇ ಇಳಿದು ಹೋಗುತ್ತದೆ. ಚಿಂತಿಸಬೇಡ. ಒಮ್ಮೆ ಈ ಪ್ರೀತಿಯ ಪ್ರವಾಹ ನಿನ್ನ ಹತ್ತಿರ ಬಂದರೂ ಪ್ರವಾಹಕ್ಕೆ ವಿರುದ್ಧವಾಗಿ ಈಜುವುದನ್ನು ಕಲಿತುಕೋ. ಇಲ್ಲ ಚಂದ್ರ, ನನ್ನಿಂದ ಸಾಧ್ಯವೇ ಇಲ್ಲ. ಚಂದ್ರ ತಂಪಾಗಿರುತ್ತಾನೆ ಎಂದುಕೊಂಡರೆ ಆತನ ಪ್ರೀತಿಯ ತಾಪದಿಂದ ಬೆಂದು ಬಸವಳಿದು ಹೋಗುತ್ತಿದ್ದೇನೆ. ಹಗಲಿನಲ್ಲಿ ಕಾಣುವ ಚಂದ್ರನು ಇರುಳಿನಲ್ಲಿ ಬಂದು ಕಾಟವ ಕೊಡಲು ಈ ಕವನಾಳಿಂದ ನಿದ್ರೆ ದೂರವಾಗಿ ಹೋಗುತ್ತಿದೆ. ನಿದ್ರೆಯಿಲ್ಲದೆ ಎದ್ದು ಕುಳಿತು ಚಂದ್ರನ ನೋಡುತ್ತಾ ನೆನಪಿಸುತ್ತಾ ಕವನ ಬರೆಯುತ್ತಿರಲು ಕವಿದೆಯ ಕತ್ತಲೆಯೇನೋ ಕರಗಿ ಮುಂಜಾನೆ ಮೂಡಿಹುದು. ಆದರೇನು, ಚಂದ್ರ ಮಾತ್ರ ಮರೆಯಾಗಿ ಹೋಗಿಹನೋ. ಅವನನ್ನೇ ಹುಡುಕುತ್ತಾ ನಿನ್ನಲ್ಲಿಗೆ ಬಂದಿಹೇನೋ. ಹಗಲು ಇರಲು ಸದಾ ನನ್ನ ಬಾಳ ಬೆಳಗುಹೋ ಚಂದ್ರವೇ ನೀನು. ನಾನೇ ಶರಣಾಗಿ ಬಂದಿರುವೆ. ನನಗೆ ಆಸರೆಯ ನೀಡು. ನಿನ್ನ ಅನುರಾಗದ ಅಲೆಗಳಿಂದ ನನ್ನನ್ನು ಕೊಚ್ಚಿಕೊಂಡು ಹೋಗಬೇಡ. ನನ್ನೀ ಪ್ರೀತಿಯ ಕಡಲಲ್ಲಿ ನಾವಿಕನು ನೀನೇ. ಸುರಕ್ಷಿತವಾಗಿ ದಡ ಸೇರಿಸುವೆಯೋ ಇಲ್ಲ ಮುಳುಗಿಸುವೆಯೋ ನಿನಗೆ ಬಿಟ್ಟದ್ದು.
ಆಸರೆಗಾಗಿ ಸೆರಗೊಡ್ಡಿ ಬೇಡುತ್ತಿರುವೆ ನಾನು. ಈ ಕವನಾಳ ಬಾಳೆಂಬ ಪುಸ್ತಕದಲ್ಲಿ ಚಂದ್ರ ಬಂದು ಪ್ರೀತಿಯೆಂಬ ಮುನ್ನಡಿ ಬರೆಯಲೇಬೇಕು. ಆಗಲೇ ಅವಳ ಬಾಳು ಪರಿಪೂರ್ಣವಾಗುವುದು ಎಂದಳು. ಆಗ ಚಂದ್ರ, ಆಯಿತು, ನಿನ್ನ ಪ್ರೀತಿಯ ಸಾಗರದಲ್ಲಿ ನಾನೇ ನಾವಿಕನಾಗಿ ದಡ ಸೇರಿಸಬೇಕೆಂದರೆ ನೀನು ಈ ಅಂಬಿಗನಿಗೆ ಕಡ್ಡಾಯವಾಗಿ ಸುಂಕ ಕೊಡಲೇಬೇಕಾಗುತ್ತದೆ. ಸುಂಕವೇ? ಹಾಗೆಂದರೇನು? ಭಯ ಪಡಬೇಡ. ಪ್ರೀತಿಯ ದಡ ಸೇರುವ ಮೊದಲು ನಿನ್ನ ಗುರಿ, ಸಾಧನೆ, ಉದ್ದೇಶವೆಂಬ ಹಂತಗಳನ್ನು ಯಶಸ್ವಿಯಾಗಿ ತಲುಪಲೇಬೇಕು. ಅದೇ ನೀನು ನನಗೆ ಕೊಡಬೇಕಾದ ಸುಂಕ. ಆಮೇಲೆ ನಿನ್ನ ಸುರಕ್ಷಿತವಾಗಿ ದಡ ಸೇರಿಸುವುದು ನನಗೆ ಬಿಟ್ಟಿದ್ದು. ಗುರಿ, ಸಾಧನೆ, ಉದ್ದೇಶ ಮತ್ತು ಪ್ರೀತಿ ಇವೆಲ್ಲವೂ ಒಮ್ಮೊಟ್ಟಿಗೆ ಪಯಣಿಸಲು ಸಾಧ್ಯವೇ ಇಲ್ಲವೇ? ಸಾಧ್ಯವೇ ಇಲ್ಲ. ಒಂದು ಬೇಕಾದರೆ ಇನ್ನೊಂದನ್ನು ಬಿಟ್ಟು ಬರಲೇಬೇಕು. ಆದರೆ ನೀನು ನಿನ್ನ ಗುರಿ, ಸಾಧನೆ, ಉದ್ದೇಶ ಬಿಟ್ಟು ಕೇವಲ ನಿನ್ನ ಪ್ರೀತಿಯನ್ನು ಮಾತ್ರ ದಡ ಸೇರಿಸು ಅಂದರೆ ಒಪ್ಪಿಕೊಳ್ಳುವ ಮಾತೇ ಇಲ್ಲ. ನಾವಿಬ್ಬರು ಪ್ರೇಮಸಾಗರ ದಾಟಿ ದಡ ಸೇರಬೇಕಾದರೆ ನಮ್ಮಿಬ್ಬರ ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡೇ ಹೋಗಿ ದಡ ಸೇರಬೇಕಲ್ಲವೇ? ನನಗೀಗ ಅರ್ಥವಾಗಿದೆ. ನಿನ್ನ ಸ್ನೇಹ, ಪ್ರೀತಿ, ವಿಶ್ವಾಸಗಳೇ ನನ್ನ ಗುರಿ ಸಾಧನೆಗೆ ಮೆಟ್ಟಿಲುಗಳಾಗಬಹುದು, ಇಲ್ಲವೇ ಏಣಿಯೂ ಆಗಬಹುದೆಂದು. ನಿನ್ನ ಪ್ರೀತಿಯೇ ನನ್ನ ಗೆಲುವಿಗೆ ಸೋಪಾನ ಯಾಕಾಗಬಾರದು? ದಯವಿಟ್ಟು ನನ್ನ ಸ್ನೇಹ ಪ್ರೀತಿಯನ್ನು ನಿರಾಕರಿಸಬೇಡ, ಪ್ಲೀಸ್. ಸದ್ಯಕ್ಕೆ ಸ್ನೇಹ ಓಕೆ, ಆದರೆ ಈ ಪ್ರೀತಿ ಯಾಕೆ? ನಿನ್ನ ಗುರಿ ಸಾಧಿಸಿದರೆ ಮಾತ್ರ ನನ್ನ ಪ್ರೀತಿಯನ್ನು ಉಡುಗೊರೆಯಾಗಿ ನೀಡುವೆ. ಅಲ್ಲಿಯವರೆಗೆ ನಿನಗೆ ನನ್ನಿಂದ ಸಿಗುವುದು ಕೇವಲ ಸ್ನೇಹ ಮಾತ್ರ. ಹಬ್ಬ, ಸ್ನೇಹಕ್ಕಾದರೂ ಒಪ್ಪಿಕೊಂಡೆಯಲ್ಲ, ಧನ್ಯ. ಸ್ನೇಹದಿಂದ ಪ್ರೀತಿ ಪಡೆಯುವ ಬಗೆ ಹೇಗೆಂದು ನನಗೆ ಗೊತ್ತು. ನಿನ್ನ ಪ್ರೀತಿ ಪಡೆಯಲೋಸ್ಕರವಾದರೂ ನನ್ನ ಗುರಿ ಸಾಧಿಸುತ್ತೇನೆ. ಕೊನೆಗೂ ನೀನೇ ಗೆದ್ದು ಬಿಟ್ಟೆ, ನಾನೇ ಸೋತು ಶರಣಾದೆ. ಇಲ್ಲಿ ನಾನು ಗೆದ್ದಿಲ್ಲ, ನೀನು ಸೋತಿಲ್ಲ. ಒಂದು ಕೊಟ್ಟು ಇನ್ನೊಂದು ಪಡೆದಿದ್ದೇವೆ. ಇಂದಿನಿಂದ ಎಲ್ಲಿ ಕವನಾಳೋ ಅಲ್ಲಿ ಚಂದ್ರ, ಎಲ್ಲಿ ಚಂದ್ರನೋ ಅಲ್ಲಿ ಕವನ. ಹಬ್ಬ ಚಂದ್ರ, ನಿನ್ನಿಂದ ಈ ಮಾತುಗಳನ್ನು ಕೇಳಲು ಎಷ್ಟು ಹಾತೊರೆಯುತ್ತಿದ್ದೆ ಗೊತ್ತಾ? ನನ್ನ ಪ್ರೀತಿಯ ಜೊತೆ ಗುರಿ ಸಾಧನೆಗಳನ್ನು ನಿನಗೆ ಉಡುಗೊರೆಯನ್ನಾಗಿ ನೀಡಿರುವೆ. ನೀನಿರುವಾಗ ನನಗೇನೂ ಆತಂಕವಿಲ್ಲ. ಜೊತೆಯಲ್ಲೇ ನಡೆಯೋಣ, ಜೊತೆಯಾಗಿಯೇ ಗುರಿ ತಲುಪೋಣ. ಹಾಗಾದರೆ ಇಂದಿನಿಂದ ಕವನಾಳ ಬಾಳಿನಲ್ಲಿ ಚಂದ್ರ ಉದಯಿಸಲು ಅನುಮತಿ ಸಿಕ್ಕಂತಾಯಿತು ಅಲ್ಲವೇ? ನಿಸ್ಸಂದೇಹವಾಗಿ. ಚಂದ್ರ ಇಲ್ಲದೆ ಕವನಾಳ ಬಾಳು ಕತ್ತಲೆಯಿಂದ ತುಂಬಿ ಹೋಗಿತ್ತು. ಈಗ ಚಂದ್ರ ಬಂದು ಬೆಳಕ ಚೆಲ್ಲಬೇಕು. ಕವನ ಜೊತೆಯಲ್ಲಿರಲು ಚಂದ್ರ ಬಾಳಿಗೆ ಭಾಷ್ಯ ಬರೆಯದಿರುವನೆ? ನೋಡುತ್ತಿರೋ, ನಾಳೆಯಿಂದ ಚಂದ್ರ ಉದಯಿಸುವುದು ಕವನಾಳ ಜೊತೆಯೇ. ಹೀಗೆ ನೋಡು ನೋಡುತ್ತಿರುವಂತೆಯೇ ಕವನ ಚಂದ್ರ ಎಂಬ ಎರಡು ಪ್ರಣಯ ಪಕ್ಷಿಗಳು ಎಲ್ಲೆಂದರಲ್ಲಿ ಸ್ವಚ್ಛಂದವಾಗಿ ಹಾರಾಡತೊಡಗಿದವು. ಅವರ ಹಾರಾಟಕ್ಕೆ ಭುವಿಯೇ ಬಾನಾಯಿತು, ಬಾನೇ ಭುವಿಗಿಳಿಯಿತು. ಅವರಿಬ್ಬರೂ ಹೋಗದೇ ಇರುವ ಸ್ಥಳವಿಲ್ಲ, ಕುಳಿತುಕೊಳ್ಳದೇ ಇರುವ ಜಾಗವಿಲ್ಲ.
ಅವರಿಬ್ಬರ ಬದುಕೆಂಬ ಸಾಗರದಲ್ಲಿ ಗುರಿ, ಸಾಧನೆ, ಪ್ರೀತಿ, ಪ್ರಣಯ ಎಲ್ಲವೂ ಒಂದೇ ದೋಣಿಯ ಪಯಣಿಗರಂತೆ ಸಾಗಿ ಯಾವುದೇ ಬಿರುಗಾಳಿ ಬೀಸದೆ ಸುರಕ್ಷಿತವಾಗಿ ದಡ ಸೇರಿದವು. ಅವರಿಬ್ಬರ ಪ್ರೀತಿಯಿಂದ ಅವರಿಬ್ಬರ ಪ್ರತಿಭೆಗೇನೂ ಧಕ್ಕೆ ಉಂಟಾಗಲಿಲ್ಲ. ಇಬ್ಬರು ಉನ್ನತ ಶ್ರೇಣಿಯಲ್ಲೇ ತೇರ್ಗಡೆ ಹೊಂದಿ ಒಳ್ಳೆಯ ನೌಕರಿ ಗಿಟ್ಟಿಸಿಕೊಂಡರು. ಕವನಾಳಿಗೆ ಒಳ್ಳೆಯ ನೌಕರಿ ದೊರೆತಿದ್ದೇ ತಡ ಮನೆಯಲ್ಲಿ ಮದುವೆಯ ಪ್ರಸ್ತಾಪ ಮಾಡತೊಡಗಿದರು. ಆಗ ಕವನ, ಈಗಾಗಲೇ ನಾನು ಒಬ್ಬನನ್ನು ಪ್ರೀತಿ ಮಾಡುತ್ತಿದ್ದೇನೆ, ಮದುವೆಯಾಗುವುದಿದ್ದರೆ ಆತನನ್ನು ಮಾತ್ರ ಎಂದು ಕಡ್ಡಿ ಮುರಿದಂತೆ ಹೇಳಿಬಿಟ್ಟಳು. ನಾವು ಒಳ್ಳೆ ಗುಣ ನಡತೆಯುಳ್ಳ ನಮ್ಮದೇ ಜಾತಿಯ ಒಳ್ಳೆಯ ವರನನ್ನು ಹುಡುಕಿಟ್ಟಿದ್ದೇವೆ. ಅಷ್ಟು ಒಳ್ಳೆಯ ಸಂಗಾತಿ ಸಿಗಲು ನೀನು ಪೂರ್ವಜನ್ಮದ ಪುಣ್ಯ ಮಾಡಿರಬೇಕು. ಮೊದಲು ಹುಡುಗನನ್ನು ನೀನು ನೋಡು, ಯಾವುದೇ ಕಾರಣಕ್ಕೂ ನೀನವನನ್ನು ತೆಗೆದುಹಾಕುವುದಿಲ್ಲ. ಅಪ್ಪಟ ಬಂಗಾರ ಆತ. ನಾಳೆಯೇ ಆತ ನಿನ್ನ ನೋಡಲು ಬರುತ್ತಾನೆ, ಸಿದ್ಧವಾಗಿರು ಎಂದು ಮನೆಯವರು ಅವಳಿಗೆ ತಿಳಿಸಿ ಮರು ಮಾತನಾಡಲು ಅವಕಾಶವನ್ನೇ ಕೊಡಲಿಲ್ಲ. ಕವನಾಳಿಗೆ ಏನು ಮಾಡಬೇಕೆಂದು ತಿಳಿಯದೆ ಹೋಯಿತು. ಚಂದ್ರನ ಜೊತೆ ಮಾತನಾಡಿ ಪರಿಸ್ಥಿತಿಯನ್ನೆಲ್ಲ ವಿವರಿಸಿ ಮುಂದೇನು ಮಾಡಬೇಕೆಂದು ಸಲಹೆ ಕೇಳಿದಳು. ಆಗ ಚಂದ್ರ, ನಾಳೆ ನಿನ್ನನ್ನು ಆ ವರಮಹಾಶಯ ನೋಡಲು ಬರುತ್ತಾನೆ ಎಂದರೆ, ನನಗೆ ಆತ ಬೇಡ, ನಾನು ಬೇರೆ ಹುಡುಗನನ್ನು ಪ್ರೀತಿ ಮಾಡುತ್ತಿದ್ದೇನೆ ಎಂದು ಹೇಳಿ ಮನೆಯವರಿಗೆಲ್ಲ ನೀನು ನಿರಾಶೆ ಮಾಡಲು ಹೋಗಬೇಡ. ಆದರೆ ಎಲ್ಲರೂ ನೀವಿಬ್ಬರೂ ಏಕಾಂತದಲ್ಲಿ ಏನಾದರೂ ಮಾತನಾಡುವುದಿದ್ದರೆ ಮಾತನಾಡಿಕೊಳ್ಳಿ ಎಂದು ನಿಮ್ಮಿಬ್ಬರನ್ನೇ ಮಾತನಾಡಿಕೊಳ್ಳಲು ಬಿಡುತ್ತಾರಲ್ಲ, ಆಗ ನಿನ್ನನ್ನು ನೋಡಲು ಬಂದ ಗಂಡಿನ ಜೊತೆ ಸ್ಪಷ್ಟವಾಗಿ ಹೇಳಿಬಿಡು. ನಾನು ಈಗಾಗಲೇ ಒಬ್ಬನನ್ನು ಪ್ರೀತಿ ಮಾಡುತ್ತಿದ್ದೇನೆ, ಅವನನ್ನೇ ಮದುವೆಯಾಗುವುದು ಎಂದು. ಆತ ಒಪ್ಪಿ ಹಿಂದೆ ಸರಿದರೆ ಸರಿ, ಇಲ್ಲದೆ ಹೋದರೆ ನಾನು ಮಧ್ಯೆ ಪ್ರವೇಶ ಮಾಡಿ ನಿನ್ನ ಅಪಹರಿಸಿ ರಿಜಿಸ್ಟರ್ ಮದುವೆ ಆಗಿಬಿಡುತ್ತೇನೆ ಎಂದು ಆಶ್ವಾಸನೆ ಕೊಟ್ಟ. ತಾನು ಚಂದ್ರ ಹೇಳಿದಂತೆ ನಡೆದುಕೊಳ್ಳುವುದಾಗಿ ಕವನ ಹೇಳಿ, ಒಮ್ಮೆ ನೀನು ಕೊಟ್ಟ ಮಾತಿನಂತೆ ನನ್ನ ಸಹಾಯಕ್ಕೆ ಧಾವಿಸದೇ ಹೋದರೆ ಕೆರೆನೋ ಬಾವಿನೋ ಹಾರಿಬಿಡುತ್ತೇನೆ ನೋಡು ಎಂದು ಚಂದ್ರನನ್ನು ಹೆದರಿಸಿಬಿಟ್ಟಳು. ಹಾಗೇನೂ ಆಗುವುದಿಲ್ಲ, ನಾನು ನಿನ್ನ ನಿರಂತರ ಸಂಪರ್ಕದಲ್ಲಿರುತ್ತೇನೆ, ನೀನೇನೂ ಭಯ ಪಡಬೇಡ ಎಂದು ಚಂದ್ರ ಭರವಸೆ ಇದ್ದ. ಇಲ್ಲಿ ಚಂದ್ರ ಕವನಾಳಿಗೆ ಸರ್ಪ್ರೈಸ್ ಕೊಡಲು ಒಂದು ತಮಾಷೆ ಮಾಡಿಬಿಟ್ಟಿದ್ದ. ತನ್ನ ಮನೆಯವರಿಗೆ ಮತ್ತು ಕವನಾಳ ಮನೆಯವರಿಗೆ ಮೊದಲೇ ತನ್ನ ಈ ನಾಟಕದ ಬಗ್ಗೆ ಹೇಳಿ ಎಲ್ಲರೂ ಇದರಲ್ಲಿ ಪಾತ್ರಧಾರಿಗಳಂತೆ ನಟಿಸಲು ಒಪ್ಪಿಸಿಬಿಟ್ಟಿದ್ದ. ಕವನಾಳನ್ನು ಬಿಟ್ಟರೆ ಅವಳನ್ನು ನೋಡಲು ಬರುವ ವರಮಹಾಶಯ ಮತ್ಯಾರೂ ಅಲ್ಲ, ಈ ಚಂದ್ರಾನೇ ಎಂದು ಎಲ್ಲರಿಗೂ ಮೊದಲೇ ತಿಳಿದಿತ್ತು. ಕವನಾಳಿಗೆ ತನ್ನನ್ನು ನೋಡಲು ಗಂಡಿನ ಕಡೆಯವರು ಬರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಮನೆಯವರ ಬಲವಂತಕ್ಕೆ ಏನೋ ಅಷ್ಟೋ ಇಷ್ಟೋ ರೆಡಿಯಾಗಿದ್ದಳು ಅಷ್ಟೇ. ಗಂಡಿನ ಕಡೆಯವರು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದರು.
ಉಭಯ ಕುಶಲೋಪರಿ ಎಲ್ಲ ಮುಗಿದ ಮೇಲೆ ಕವನಾಳ ಹತ್ತಿರ ಗಂಡಿನ ಕಡೆಯವರಿಗೆ ಕುಡಿಯಲು ನೀರು ತಂದುಕೊಡುವಂತೆ ಅವಳ ತಂದೆ ಹೇಳಿದರು. ಒಳಗಿನಿಂದ ಮನಸ್ಸಿಲ್ಲದ ಮನಸ್ಸಿನಿಂದ ಬಂದ ಕವನ ನೋಡುತ್ತಾಳೆ. ಎಲ್ಲ ತನ್ನ ಪರಿಚಯದವರೇ, ಚಂದ್ರನ ತಾಯಿ ತಂದೆ ಮತ್ತು ಅವರ ಬಂಧು ಬಾಂಧವರು ಬಳಗದವರು. ಕವನ ದಿಗ್ಭ್ರಾಂತಳಾಗಿ ವರ ಯಾರು ಎಂದು ನೋಡಲು ಚಂದ್ರ ನಗುತ್ತಾ ತನ್ನನ್ನೇ ನೋಡುತ್ತಿದ್ದಾನೆ. ಆತನಿಗೆ ಅಲ್ಲಿಯೇ ಕುಡಿಯಲು ತಂದ ಲೋಟವನ್ನೇ ಬೀಸಿ ಒಗೆದು ಬಿಡಬೇಕೆನ್ನುವಷ್ಟು ಸಿಟ್ಟು ಕವನಾಳಿಗೆ ಬಂದು ಬಿಟ್ಟಿತು. ಆದರೆ ಎಲ್ಲರ ಎದುರಿಗೆ ಹಾಗೆ ಮಾಡುವುದು ಸರಿಯಲ್ಲ ಎಂದು ಸುಮ್ಮನಾದಳು. ಆತನಿಗೆ ಕುಡಿಯಲು ಕೊಡುವಾಗ, ಇವತ್ತಿದೇ ನಿನಗೆ ಹಬ್ಬ, ಆಮೇಲೆ ನಿನ್ನ ನೋಡಿಕೊಳ್ಳುತ್ತೇನೆ ಎಂದು ಕಣ್ಸನ್ನೆಯಲ್ಲೇ ಹೇಳಿ ಮುಂದೆ ನಡೆದಳು. ಇದೆಲ್ಲ ತನ್ನ ಮನೆಯವರು ಮತ್ತು ಚಂದ್ರ ಮನೆಯವರು ಎಲ್ಲ ಸೇರಿಕೊಂಡೇ ಆಡುತ್ತಿರುವ ನಾಟಕ ಎಂದು ಗೊತ್ತಾಗಿ ಹೋಯಿತು. ಇರಲಿ, ತಾನೂ ಒಂದು ನಾಟಕ ಆಡಿ ಚಂದ್ರನನ್ನು ಹೆದರಿಸಿಬಿಡುತ್ತೇನೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಯಾರೋ ಬಂದವರಲ್ಲಿ ಒಬ್ಬರು, ಹುಡುಗ ಹುಡುಗಿ ಏನಾದರೂ ಮಾತನಾಡುವುದಿದ್ದರೆ ಮಾತನಾಡಿಕೊಳ್ಳಬಹುದು ಎಂದು ಹೇಳಿದರು. ಮಾತನಾಡಲಿಕ್ಕೆ ಇನ್ನೇನು ಬಾಕಿ ಉಳಿದಿದೆ? ಎಲ್ಲ ಅವರಿಬ್ಬರು ಮಾತನಾಡಿ ಮುಗಿಸಿಯಾಗಿದೆ. ಇನ್ನೇನಿದ್ದರೂ ವಾಲಗ ಓದಿಸುವುದೊಂದೇ ಬಾಕಿ ಎಂದು ಕವನಾಳ ತಂದೆ ಹೇಳಿಬಿಟ್ಟರು. ಆಗ ಕವನ, ಇಲ್ಲ ಅಪ್ಪ, ಗಂಡಿನ ಜೊತೆ ನನಗೆ ಪ್ರತ್ಯೇಕ ಮಾತನಾಡುವುದಿದೆ ಎಂದು ಹೇಳಿಬಿಟ್ಟಳು. ಇನ್ನೂ ನಿಮ್ಮಲ್ಲಿ ಮಾತನಾಡುವುದು ಬಾಕಿ ಉಳಿದಿದೆ ಎಂದರೆ ಆಶ್ಚರ್ಯವಾಗುತ್ತದೆ. ಹೋಗು ಚಂದ್ರ, ಅದೇನು ಹೇಳುತ್ತಾಳೋ ಕೇಳಿ ಇವತ್ತೇ ವಾಪಸ್ಸು ಬಂದು ಬಿಡು, ಮರಳಿ ಮನೆಗೆ ಹೋಗಬೇಕು ನಮಗೆ ಎಂದು ಚಂದ್ರನ ತಂದೆ ಚಂದ್ರನನ್ನು ಕವನಾಳ ಜೊತೆ ಮಾತನಾಡಿ ಬರಲು ಕಳುಹಿಸಿಕೊಟ್ಟರು. ಚಂದ್ರ ಬೇರೆ ಉಪಾಯ ಕಾಣದೆ ಹೆದರುತ್ತಲೇ ಕವನಾಳ ಅನುಸರಿಸಿ ನಡೆದ. ಚಂದ್ರನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದ ಕವನ ಇಬ್ಬರೂ ರೂಮಿನೊಳಗೆ ಪ್ರವೇಶಿಸಿದ ಕೂಡಲೇ ರೂಮಿನ ಬಾಗಿಲನ್ನು ಹಾಕಿ ಭದ್ರಪಡಿಸಿಬಿಟ್ಟಳು. ಮುಂದೇನಾಗಿರಬಹುದು? ಎಲ್ಲರಿಗೂ ಗೊತ್ತಿರುವ ವಿಷಯವೇ ಬಿಡಿ. ಕವನ ಚಂದ್ರಗೆ ಏನು ಹೇಳಿರಬಹುದು? ಅದಕ್ಕೆ ಚಂದ್ರನ ಪ್ರತಿಕ್ರಿಯೆ ಏನಿರಬಹುದು ಎನ್ನುವುದನ್ನೆಲ್ಲ ಅವರವರ ಊಹೆಗೆ ಬಿಟ್ಟು ಬಿಡೋಣ. ಆದರೆ ಕೊನೆಗೆ ಆ ರೂಮಿನಲ್ಲಿ ಕೇಳಿಸಿದ್ದು ಕವನ ಚಂದ್ರನ ಅನುರಾಗದ ಅಲೆಗಳ ನಗುವಿನ ಸುಮಧುರ ಸಪ್ಪಳ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.